ನಿಮಗೆ ಇಷ್ಟು ಗೊತ್ತಿರಲಿ, ಸಾಮಾನ್ಯವಾಗಿ ಊಟದ ತಟ್ಟೆಯ ಬಗ್ಗೆ ಅಥವಾ ಊಟದ ತಟ್ಟೆಯ ಬಣ್ಣದ ಬಗ್ಗೆ ನಾವು ಗಮನಿಸೋದೇ ಇಲ್ಲ. ಊಟದ ತಟ್ಟೆ ಎಷ್ಟು ಕಲರ್ಫುಲ್ವಾಗಿ ವರ್ಣರಂಜಿತವಾಗಿ ಇರ್ತದೆಯೋ ಅಷ್ಟು ನಮ್ಮ ಆರೋಗ್ಯ ಹಿತಕರವಾಗಿರ್ತದೆ ಮತ್ತು ನಮ್ಮ ದೇಹಕ್ಕೆ ಬೇಕಾದಂಥ ಅಗತ್ಯ ನ್ಯೂಟ್ರಿಷನ್ಗಳ ಪೂರೈಕೆ ಆಗುತ್ತೆ. ಹೀಗೆ ಹೇಳಿದರೆ ಆಶ್ಚರ್ಯ ಆಗಿದ್ದಿರ್ಬೋದು, ಪ್ರತಿದಿನ ನಾವು ಮಾಡುವ ಊಟದ ತಟ್ಟೆಯಲ್ಲಿ ಕನಿಷ್ಠ 7 ರೀತಿಯ ವರ್ಣಗಳು ಇರಬೇಕು ಅನ್ನುತ್ತೆ ಆಹಾರ ವಿಜ್ಞಾನ. ಹಾಗೆಂದ ಮಾತ್ರಕ್ಕೆ ನಾವು 7 ರೀತಿಯ ಕೃತಕ ಬಣ್ಣಗಳನ್ನು ಆಹಾರದಲ್ಲಿ ಸೇರಿಸಿ ಸೇವಿಸಿದರೆ ಮುಗೀತು ಅಂತ ಅನ್ಕೊಳ್ಬೇಡಿ. ಅದರ ಅರ್ಥ ಇಷ್ಟೇ, ಬೇರೆ ಬೇರೆ ರೀತಿಯ ತರಕಾರಿಗಳು ಅಥವಾ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಬಣ್ಣದ ತರಕಾರಿಗಳು ನಮ್ಮ ಊಟದ ತಟ್ಟೆಯಲ್ಲಿ ಪ್ರತಿನಿತ್ಯ ಇರುವಂತೆ ನೋಡಿಕೊಳ್ಳಬೇಕು. ಅದರಲ್ಲೂ ಬಹಳ ಮುಖ್ಯವಾಗಿ ತೂಕ ಕಡಿಮೆ ಮಾಡಲು ಇಚ್ಛಿಸುವಂಥ ವ್ಯಕ್ತಿಗಳು ಮಧ್ಯಾಹ್ನದ ಊಟದ ತಟ್ಟೆಯಲ್ಲಿ ಕನಿಷ್ಠ ಪಕ್ಷ 7 ಬಣ್ಣದ ತರಕಾರಿಗಳಿಗೆ ಅಥವಾ ಹಣ್ಣುಗಳಿಗೆ ಆದ್ಯತೆ ನೀಡುವಂಥದ್ದು ಅತ್ಯಂತ ಮುಖ್ಯವಾದಂಥದ್ದು. ಎಕ್ಸಾಂಪಲ್ಗೆ ಹೇಳೋದಾದರೆ, ಬಿಳೆ ಬಣ್ಣ ಅಥವಾ ವೈಟ್ಗೆ ನಾವು ಬಳಸುವಂಥ ಮೂಲಂಗಿ, ಕೆಂಪು ಬಣ್ಣಕ್ಕೆ ನಾವು ಬಳಸುವಂಥ ಬೀಟ್ರೋಟ್ ಇದ್ದಿರ್ಬೋದು. ಹೀಗೆ ಆಯ್ದುಕೊಂಡಂಥ 7 ವರ್ಣದ ತರಕಾರಿಗಳು, ಹಣ್ಣುಗಳು ನಮ್ಮ ತಟ್ಟೆಯಲ್ಲಿ ಇರುವ ಹಾಗೆ ನೋಡಿಕೊಂಡ್ರೆ ನಮ್ಮ ಅರ್ಧ ಒತ್ತಡ ಕಡಿಮೆಯಾದಂತೆ. Thank you very much.